belagavi ಯಲ್ಲಿ ಗಣೇಶ ಉತ್ಸವ ಕಮಿಟಿಗಳ ಜಗಳ ಶುರುವಾಗಿದೆ. ವಾಗ್ವಾದಗಳು ನಡೀತಾ ಇರುವಂಥದ್ದು. ಜಾನನ ಉತ್ಸವ ಕಮಿಟಿ ಮತ್ತು ಇತ್ತ ಪೊಲೀಸರ ಮಧ್ಯೆ ವಾಗ್ವಾದ ಶುರುವಾಗಿದೆ. ಮಾರ್ಕೆಟ್ ಮಾರ್ಗದಲ್ಲಿ ಮೆರವಣಿಗೆಗೆ ಹೋಗೋದಕ್ಕೆ ಇತ್ತ ಕಮಿಟಿ ಸಿದ್ಧತೆಯನ್ನ ಮಾಡಿಕೊಂಡಿದ್ರೆ, ಮತ್ತೊಂದು ಕಡೆ ಮಾರ್ಕೆಟ್ ರಸ್ತೆಯಲ್ಲಿ ಮೆರವಣಿಗೆ ಬೇಡ ಅಂತ ಪೊಲೀಸರು ಹೇಳ್ತಿದ್ದಾರೆ. ಕಳೆದ 2 ಗಂಟೆಗಳಿಂದ ನಗರದ ಡಿಸಿ ಕಚೇರಿಯ ಬಳಿ ಗಣಪನ ಮೆರವಣಿಗೆ ನಿಂತಿದೆ. ಗಣೇಶ ಉತ್ಸವ ಕಮಿಟಿ ಮತ್ತು ಪೊಲೀಸರ ಮಧ್ಯೆ ಒಮ್ಮತ ಮಾತ್ರ ಮೂಡ್ತಾ ಇಲ್ಲ. 2 ಗಂಟೆಗಳಿಂದ ವಾದ ವಿವಾದಗಳು ನಡೀತಾನೇ ಇದ್ದಾವೆ. ಇತ್ತ ಪೊಲೀಸರು ಮಾರ್ಕೆಟ್ ರಸ್ತೆಯಲ್ಲಿ ಮೆರವಣಿಗೆ ಮಾಡೋದು ಬೇಡ ಅಂತ, ಬಟ್ ಈಗ ಗಜಾನನ ಉತ್ಸವ ಕಮಿಟಿ ಇಲ್ಲ, ಮಾರ್ಕೆಟ್ ಮಾರ್ಗದಲ್ಲೇ ಮೆರವಣಿಗೆ ಹೋಗಬೇಕು ಅಂತ ಹಠ ಹಿಡ್ದಿದ್ದಾರೆ. ಹೀಗಾಗಿ ಇಬ್ಬರ ಜಗಳದ ನಡುವೆ ವಿಸರ್ಜನೆಯಾಗದೆ ನಡು ರಸ್ತೆಯಲ್ಲೇ ಗಣಪನ ಮೂರ್ತಿ ನಿಂತುಕೊಂಡಿದೆ. belagavi ಯಲ್ಲಿ ಗಣೇಶ ಉತ್ಸವ ಕಮಿಟಿಗಳ ನಡುವೆ ನಡೀತಾ ಇರುವಂತಹ ಜಗಳ, ಅಂದ್ರೆ ಕಮಿಟಿ ಮತ್ತು ಪೊಲೀಸರ ನಡುವೆ ನಡೀತಾ ಇರುವಂತಹ ಜಗಳ. ಈಗಾಗಲೇ ಮಂಡ್ಯದ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ ಯಾವ ರೀತಿ ಕೋಮುಗಲಭೆ ಉಂಟಾಗಿತ್ತು ಅಂತ ಇಡೀ ರಾಜ್ಯದ ಜನರಿಗೇನೆ ಗೊತ್ತು. ಸೊ ಹೀಗಾಗಿ ಮೆರವಣಿಗೆಯ ಸಂದರ್ಭದಲ್ಲಿ ಎಲ್ಲಾ ಭಾಗದಲ್ಲೂ ಕೂಡ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಇನ್ನು ಚೌವಾಟ ಗಲ್ಲಿಯ ಗಣೇಶ ಮೆರವಣಿಗೆ ವಿಚಾರಕ್ಕೆ ಗಲಾಟೆ ಶುರುವಾಗಿದ್ದು, ಸ್ಥಳೀಯರು ಮತ್ತು ಪೊಲೀಸರ ಮಧ್ಯೆ ವಾಗ್ವಾದ ಕೂಡ ನಡೀತಾ ಇರೋದ್ರಿಂದ ವಿಚಾರ ತಿಳಿದು ಸ್ಥಳಕ್ಕೆ ಬಂದ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಕೆಟ್ ಮಾರ್ಗವಾಗಿಯೇ ಗಣೇಶನನ್ನ ಸಾಗಿಸಲು ಸ್ಥಳೀಯರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಇತ್ತ ಬೇರೆ ಮಾರ್ಗದ ಮೂಲಕ ಹೋಗಿ ಅಂತ ಪೊಲೀಸರು ವಾದವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರವನ್ನ ತಿಳಿದು ಸ್ಥಳಕ್ಕೆ ಬಂದಿದ್ದಾರೆ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಅನ್ನೋದ್ರ ಕುರಿತಾಗಿ ಮಾಹಿತಿ ಇದೆ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ಬಾಳಪ್ಪ, ಅಟ್ಲೀಸ್ಟ್ ಈಗ ಪೊಲೀಸ್ ಆಯುಕ್ತರು ಬಂದ ಮೇಲೆ ಏನಾದ್ರೂ ಇತ್ಯರ್ಥ ಆಯ್ತಾ? ಅಟ್ಲೀಸ್ಟ್ ಈಗ ಮೆರವಣಿಗೆ ಮುಂದೆ ಸಾಗ್ತಾ ಇದೆಯಾ ಅಥವಾ ನಿಂತಲ್ಲೇ ನಿಂತುಕೊಂಡಿದೆಯಾ? ಸದ್ಯದ ಅಪ್ಡೇಟ್ ಏನಿದೆ?
ಎಸ್ ಮಧುಮಲ, ಏನು belagavi ಯಲ್ಲಿ ಏನು ಗಣೇಶ ವಿಸರ್ಜನೆ ನಿನ್ನೆಯಿಂದ ಆಗ್ತಾ ಇದೆ. ಏನು ಅಲ್ಲಿ ಇರ್ತಕ್ಕಂಥ ಗಲ್ಲಿಗಳಲ್ಲಿ ಕಡೆ ಬಜಾರ್ದಲ್ಲಿ ಇರ್ತಕ್ಕಂಥ ಗಣೇಶನನ್ನು ತೆಗೆದುಕೊಂಡು ಏನು ಕಪೇಶ್ವರ ಮಾರ್ಗದಿಂದ ಹೋಗ್ಬೇಕಾಗಿತ್ತು. ಆ ಮಾರ್ಗದಲ್ಲಿ ತಡೆ ಹಿಡಿದ ಕಾರಣಕ್ಕಾಗಿ ಪೊಲೀಸರಿಗೆ ಮತ್ತು ಸಾರ್ವಜನಿಕರಿಗೆ ವಾಗ್ವಾದ ಆಗುವ ಪರಿಸ್ಥಿತಿ ಆಯಿತು. ಆ ಸಂದರ್ಭದಲ್ಲಿ DC ಕಚೇರಿ ಮುಂದ್ಗಡೆ ಒಂದು ಗಣಪತಿಯನ್ನು ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ತಾರೆ ಸಾರ್ವಜನಿಕರು. ಅಲ್ಲಿ ಏನು ಸ್ಥಳಕ್ಕೆ ಏನು ಇಲ್ಲ ಪೊಲೀಸ್ ಕಮಿಷನರ್ ಅವರು ಬಂದು ಭೇಟಿ ಮಾಡ್ತಾರೆ, ಮನವೊಲಿಸುವಂತ ಕೆಲಸ ಮಾಡ್ತಾರೆ. ಅದು ಕೂಡ ಸಾರ್ವಜನಿಕರು ಪಟ್ಟು ಬಿಡದೆ ಇದೇ ದಾರಿಯಿಂದ ನಾವು ಗಣೇಶನನ್ನು ತೆಗೆದುಕೊಂಡು ವಿಸರ್ಜನೆ ಮಾಡ್ತೀವಿ ಅಂತ ಅವರು ಕೂಡ ಸಾರ್ವಜನಿಕರು ಪಟ್ಟಿಡ್ತಾರೆ. ಇದೇ ಸಂದರ್ಭದಲ್ಲಿ ಏನು ನಿನ್ನೆ ಆದಂತ ಏನು ರಾತ್ರಿ ವೇಳೆ ಆದಂತ ಘಟನೆಗಳ ಬಗ್ಗೆ ಸೂಕ್ತವಾಗಿ ಎಲ್ಲರ ಮೇಲೆ ಕೇಸ್ ಹಾಕಬೇಕಾಗಿ ವಾರ್ನಿಂಗ್ ಕೂಡ ಮಾಡ್ತಾರೆ. ಆದ್ರೂ ಕೂಡ ಸಾರ್ವಜನಿಕರು ಅಲ್ಲಿ ಇರ್ತಕ್ಕಂಥ ಸ್ಥಳೀಯರು ಯಾರು ಕ್ಯಾರೆ ಅನ್ನಲ್ಲ. ಹೀಗಾಗಿ ಗಣೇಶ ವಿಸರ್ಜನೆ ಕೂಡ ಹಂಗೆ ಅಲ್ಲೇ ಇಟ್ಕೊಂಡು ಪ್ರತಿಭಟನೆ ಅಂತ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಮಧುಮಲ.
Yes, thank you Balappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.